ನಮಸ್ತೆ ಸರ್. ನನ್ನ ಹೆಸರು ಮಮತಾ ಅಂತ. ನಾನು ಅರುಣೋದಯ ವಿಶೇಷ ಮಕ್ಕಳ ಶಾಲೆಯಲ್ಲಿ ಅಡ್ಮಿನಿಸ್ಟ್ರೇಟಿವ್ ಆಗಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ. ನಮ್ಮ ಅರುಣೋದಯ ವಿಶೇಷ ಮಕ್ಕಳ ಶಾಲೆಯು ಸ್ಥಾಪನೆಯಾಗಿ 10 ವರ್ಷ ನಡೀತಾ ಇದೆ. ಈ ಸಂಸ್ಥೆಯ ಅಧ್ಯಕ್ಷರಾಗಿ ಮಾವಿ ರಾಮಪ್ರಸಾದ್ ಅವರು ನಿರ್ವಹಿಸ್ತಾ ಇದ್ದಾರೆ. ಇದು ಪ್ರಣವ್ ಸಿಂಹ ಅವರು 7 ವರ್ಷಗಳಿಂದ ನಿಮ್ಮ ಬರ್ತಡೇ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದಾರೆ. ಅವರು ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಮಕ್ಕಳಿಗೆ ಇದು ಸ್ವೀಟು, ಸಿಹಿ ಮತ್ತೆ ಆಹಾರ ಧಾನ್ಯಗಳನ್ನ ನೀಡ್ತಾ ಇದ್ದಾರೆ ನಮ್ಮ ಮಕ್ಕಳುಗಳಿಗೆ. ಜುಲೈ 2 ಪ್ರತಿ ವರ್ಷ ಬಂದು ನಿಮ್ಮ ಹುಟ್ಟುಹಬ್ಬನ ನಮ್ಮ ಶಾಲೆಯಲ್ಲೇ ಆಚರಿಸ್ಕೊತಾ ಇದ್ದಾರೆ. ನೀವು ನಮ್ಮ ಶಾಲೆಗೆ ಬಂದು ನಮ್ಮ ಮಕ್ಕಳುಗಳನ್ನೆಲ್ಲ ನೋಡ್ಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ಗಣೇಶರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
Wish you happy birthday, Ganesh sir.
Happy birthday, Ganesh.
Happy birthday, Golden Star Ganesh sir. Chamundeshwari ನಿಮಗೆ ಆಯುಷ್ಯ, ಆರೋಗ್ಯ ಭಾಗ್ಯ ಕೊಟ್ಟು, ಸಕಲ ಸಂಪತ್ತು ಕೊಟ್ಟು ಕಾಪಾಡಲಿ.
ಪ್ರಣವನ ಗಣೇಶ್ ಸರ್ನ.